ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಅತಿ ಪ್ರಮುಖವಾದಂತಹ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಪ್ರಥಮ ಬಾರಿ ನೋಡುವಂತಹ ಅಭ್ಯರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ಕೊನೆಗೆ ವಿಡಿಯೋ ಇಷ್ಟ ಆದ್ಮೇಲೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ. ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳ, ಇವತ್ತಿನ ಒಂದು ಅವಧಿಯಲ್ಲಿ ಸೆಬಿ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದೆ. ಯಾವ ಟಾಪಿಕ್? ಆ ಸೆಬಿ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದ. ಸೆಬಿ ನಿಮ್ ಎಕ್ಸಾಮ್ ಟೂ ಮಾರ್ಕ್ಸ್ಗೆ ಲಾಂಗ್ ಫಾರ್ಮ್ ಕೇಳಬಹುದು, ಸೆಬಿಯನ್ನ ವಿಸ್ತರಿಸಿ ಅಂತೇಳಿ. Securities and Exchange Board of India ಅಂತೇಳಿ ಇದು ಸೆಬಿಯ ಲಾಂಗ್ ಫಾರ್ಮ್. ನೀವು ಕನ್ನಡದೊಳಗೆ ಬರಿಬೇಕಂತಂದ್ರ ಭಾರತೀಯ ಬಂಡವಾಳ ಮಾರುಕಟ್ಟೆ ನಿಯಂತ್ರಣ ಮಂಡಳಿ ಅಂತೇಳಿ. ನಿಮ್ಗೆ ಕನ್ನಡದೊಳಗೆ ಬರೆದು ಕೂಡ ಟೂ ಮಾರ್ಕ್ಸ್ ಕೊಡ್ತಾರ. ಅಥವಾ ಇಂಗ್ಲಿಷ್ ಒಳಗ ನೀವು ಸೆಬಿಯನ್ನ ವಿಸ್ತರಿಸಿ ಅಂತ ಕೇಳಿದ್ರ Securities and Exchange Board of India ಅಂತೇಳಿ ಬರಿಬೇಕಾಗ್ತದ. ಇದು ವಿಸ್ತರಿಸಿ, ಓಕೆನಾ? ಈಗ ನಾವೇನ್ ಮಾಡೋಣ, ಈ ಸೆಬಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಹಂಚಿಕೊಳ್ಳುವಂತ ಕೆಲಸವನ್ನ ಮಾಡಲಾಗ್ತದ. ಅದಕ್ಕೆ ಸಂಬಂಧಪಟ್ಟಂತೆ ಪೀಠಿಕೆ ಇಲ್ಲಿ ನೋಡ್ರಿ. ಈ ಸೆಬಿ ಎಂಬ ಸಂಸ್ಥೆಯನ್ನ ನಾವು ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ಸ್ಥಾಪನೆಯನ್ನ ಮಾಡಲಾಗ್ತದೆ. ಸೆಬಿ ಸ್ಥಾಪನೆ ಆಗಿದೆ ಯಾವಾಗ? ನೈನ್ಟೀನ್ ಏಟಿ ಏಟ್ ಅಲ್ಲಿ. ನೀವು ಸಿ ಟಿ ಎಕ್ಸಾಮ್ ಕೇಳ್ಬೋದು, ಸೆಬಿ ಸ್ಥಾಪನೆ ಆಗಿದ್ದು ಯಾವಾಗ ಅಂತ ಕೇಳಿದ್ರೆ ನೀವೇನ್ ಮಾಡ್ಬೇಕು, ಹತ್ತೊಂಬತ್ ನೂರ ಎಂಬತ್ತೆಂಟು ಅಂತೇಳಿ ಹಾಕ್ಬೇಕಾಗ್ತದ. ಸ್ಥಾಪನೆ ಆದ್ಮೇಲೆ ಹತ್ತೊಂಬತ್ ನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ, ನೈನ್ಟೀನ್ ನೈನ್ಟಿ ಟೂ ಇಸ್ವಿಯಲ್ಲಿ ಸಂಸತ್ತಿನ ಅಧಿನಿಯಮದ ಮೂಲಕ, ಏನ್ ಸಂಸತ್ ಇದೆಯಲ್ಲ ಆ ಸಂಸತ್ತಿನ ಅಧಿನಿಯಮದ ಮೂಲಕ ಇದು ಆ ಮೂಲಕ ಇದರ ಅಸ್ತಿತ್ವಕ್ಕೆ ಕಾನೂನು ಬದ್ಧತೆ ಸಿಕ್ಕಿದ್ ಯಾವಾಗ ಅಂತಂದ್ರ ಅದು ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ. ಕಾನೂನು ಬದ್ಧತೆ ಸಿಕ್ಕಿದ್ ಯಾವಾಗ? ನೈನ್ಟೀನ್ ನೈನ್ಟಿ ಟೂ ಒಳಗ. ಸ್ಥಾಪನೆ ಆಗಿದ್ದು ನೈನ್ಟೀನ್ ಏಟಿ ಒಳಗ. ನಿಮ್ಗೆ ಎರಡು ಎರಡು ಕೂಡ ಕೇಳ್ಬೋದು, ಎರಡು ಏನ್ ಮಾಡ್ರಿ ನೆನಪಿನಲ್ಲಿ ಇಟ್ಕೋಬೇಕು. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ಸ್ಥಾಪನೆ ಆಯ್ತು, ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಇದೇ ಮಾಡ್ತದ ಕಾನೂನು ಬದ್ಧತೆಯನ್ನ ದೊರಕಿಸಿ ಕೊಡ್ತದ ಅಥವಾ ಕಾರ್ಯವನ್ನ ಆರಂಭವನ್ನ ಮಾಡ್ತದ. ಇದು ಅದ್ರ ಬಗ್ಗೆ ಮಾಹಿತಿ. ಈ ಸೆಬಿಯ ಮುಖ್ಯ ಹೆಡ್ ಕ್ವಾರ್ಟರ್ ಎಲ್ಲಿ ಕಂಡು ಬರುತ್ತಂದ್ರ ಮುಂಬೈ ಒಳಗ ಇದು ಹೆಡ್ ಕ್ವಾರ್ಟರ್ ಕಂಡು ಬರ್ತದ. ಈ ಸೆಬಿಯ ಪ್ರಸ್ತುತ ಚೇರ್ಮನ್ ಯಾರಂತಂದ್ರ, ಅಂದ್ರ ಪ್ರಸ್ತುತ ಇದ್ರ ಅಧ್ಯಕ್ಷ ಯಾರಂತಂದ್ರ ಮಾಧಬಿ ಪುರಿ ಬುಚ್ ಅಂತೇಳಿ. ಏನು ಪ್ರಸ್ತುತ ಸೆಬಿಯ ಚೇರ್ಮನ್ ಯಾರಂತಂದ್ರ ಮಾಧಬಿ ಪುರಿ ಬುಚ್ ಅಂತೇಳಿ. ಈ ಒಂದು ವಿಶೇಷ ಐತಿ. ಇವಾಗ ಸೆಬಿ ಏನಿದೆಯಲ್ಲ, ಆ ಸೆಬಿಯ ಮೊದಲ ಮಹಿಳಾ ಅಧ್ಯಕ್ಷವಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಓಕೆನಾ? ಇಷ್ಟು ನೀವೇನ್ ಮಾಡ್ಬೇಕು, ಪೀಠಿಕೆ ಒಳಗ nineteen eighty eight, nineteen ninety two, Mumbai ಮತ್ತು ಮಾಧವಿ ಪುರಿ ಬುಚ್ ಅಂತೇಳಿ ನೀವೇನ್ ಮಾಡ್ಬೇಕು, ಎಕ್ಸಾಮ್ ಒಳಗ ಮೆನ್ಷನ್ ಅನ್ನ ಮಾಡ್ಬೇಕಾಗ್ತದ. ಓಕೆನಾ? ಇನ್ನು ನೋಡ್ರಿ, ಈ ಸೆಬಿಯ ಅಧೀನದಲ್ಲಿ ಬರುವಂತ ಪ್ರಮುಖ ಮಾರುಕಟ್ಟೆಗಳು ಎರಡು ಬರ್ತಾವು. ಸೆಬಿಯ ಅಧೀನದಲ್ಲಿ ಕಂಡು ಬರುವಂತ ಪ್ರಮುಖ ಮಾರುಕಟ್ಟೆಗಳು ಒಂದು ಎನ್ ಎಸ್ ಇ ಅಂತೇಳಿ, ಇನ್ನೊಂದು ಬಿ ಎಸ್ ಇ ಅಂತೇಳಿ. ಎರಡು ಈ ಪ್ರಮುಖ ಮಾರುಕಟ್ಟೆಗಳು ಸೆಬಿಯ ಅಧೀನದಲ್ಲಿ ಕಂಡು ಬರ್ತಾವ. ಎನ್ ಎಸ್ ಇ ಅಂತಂದ್ರ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂದಂಗ, ಬಿ ಎಸ್ ಇ ಅಂದ್ರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂದಂಗ. ಏನ ಇವು ಸೆಬಿಯ ಅಧೀನದಲ್ಲಿ ಕಂಡು ಬರುವಂತ ಪ್ರಮುಖ ಎರಡು ಮಾರುಕಟ್ಟೆಗಳು. ಇನ್ನು ಸೆಬಿಯ ರಚನೆ ಬಗ್ಗೆ ಅಂದ್ರೆ ಬೋರ್ಡ್ ಆಫ್ ಸೆಬಿ ಬಗ್ಗೆ ಅಧ್ಯಯನವನ್ನ ಮಾಡೋಣ. ಈ ಸೆಬಿಯ ರಚನೆ ಬಗ್ಗೆ ಚೇರ್ಮನ್ ಆಗಿ ಕೇಂದ್ರ ಸರ್ಕಾರ ಏನ್ ಮಾಡ್ತದ, ಆ ಚೇರ್ಮನ್ ಅನ್ನ ನೇಮಕ ಮಾಡುವಂತ ಕೆಲಸವನ್ನ ಮಾಡ್ತದ. ಸೆಬಿಯ ಚೇರ್ಮನ್ ಯಾರು ನೇಮಕ ಮಾಡ್ತಾರ? ಕೇಂದ್ರ ಸರ್ಕಾರ ನೇಮಕ ಮಾಡ್ತದ. ಇನ್ನು ಸೆಬಿಯ ಸದಸ್ಯರನ್ನ ಹಣಕಾಸು ಸಚಿವಾಲಯದಿಂದ ಕೇಂದ್ರ ಸರ್ಕಾರ ಏನ್ ಮಾಡ್ತದ, ನೇಮಕವನ್ನ ಮಾಡ್ತದ. ಇನ್ನು ಕೆಲವೊಂದು ಸದಸ್ಯರನ್ನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ನೇಮಕವನ್ನ ಮಾಡಲಾಗ್ತದ. ಇತರ ಸದಸ್ಯರನ್ನ ಈ ಸೆಬಿ ಏನ್ ಮಾಡ್ತದ, ಒಳಗೊಂಡಿರುತ್ತದೆ. ಒಬ್ಬ ಚೇರ್ಮನ್ ಕೇಂದ್ರ ಸರ್ಕಾರ ನೇಮಕ ಮಾಡ್ತದ. ಸದಸ್ಯರಿರ್ತಾರ ಕೆಲವು ಮಂದಿ, ಅವರನ್ನ ಕೇಂದ್ರ ಸರ್ಕಾರದ ಹಣಕಾಸು ಸಚಿವಾಲಯ ನೇಮಕ ಮಾಡ್ತದ. ಇನ್ನು ಕೆಲವು ಸದಸ್ಯರನ್ನ ರಿಸರ್ವ್ ಬ್ಯಾಂಕಿನಿಂದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನೇಮಕ ಮಾಡ್ತದ. ಇತರ ಸದಸ್ಯರನ್ನ ಈ ಒಳಗೊಂಡಿರುವಂತ ಕೆಲಸ ಯಾರು ಮಾಡ್ತದ, ಈ ಸೆಬಿಯ ಮಂಡಳಿ ಆಗಿದೆ. ಇದಾದ್ಮೇಲೆ ಸೆಬಿಯಲ್ಲಿ ಪ್ರಮುಖ ಕೆಲವೊಂದು ವಿಭಾಗ ಕಂಡು ಬರ್ತಾವು. ಸೆಬಿಯ ಪ್ರಮುಖ ವಿಭಾಗಗಳು ಪ್ರೈಮರಿ ಮಾರ್ಕೆಟ್ ಡಿಪಾರ್ಟ್ಮೆಂಟ್ ಅಂತೇಳಿ, secondary market department, legal affairs department, corporate finance department, investigation department, market intermediaries regulation and supervision department, investment management department ಅಂತೇಳಿ. ಇವು ಸೆಬಿಯಲ್ಲಿ ಕಂಡು ಬರುವಂತ ಪ್ರಮುಖ ವಿಭಾಗಗಳು ಆಗಿವೆ. ನಿಮ್ಮ ಎಕ್ಸಾಮ್ ಅನುಕೂಲ ಆದ್ರೆ ಇವುಗಳನ್ನ ನೀವು ಮೆನ್ಷನ್ ಮಾಡಿದ್ರೆ ಏನ್ ಮಾಡ್ಬೋದು, ಅತಿ ಹೆಚ್ಚು ಅಂಕವನ್ನ ಪಡೆದುಕೊಳ್ಳಬಹುದು. ಇದಾದ್ಮೇಲೆ ಈ ಸೆಬಿಯ ಕೆಲವೊಂದು ಪ್ರಾದೇಶಿಕ ಕಚೇರಿಗಳನ್ನು ಒಳಗೊಂಡಿದೆ. ಸೆಬಿಯ ಪ್ರಾದೇಶಿಕ ಕಚೇರಿಗಳು ಒಂದು ದೆಹಲಿ, ಚೆನ್ನೈ, ಕಲ್ಕತ್ತಾ ಮತ್ತು ಅಹಮದಾಬಾದ್. ಮುಖ್ಯ ಕಚೇರಿ ಮುಂಬೈ ಒಳಗೈತಿ. ಓಕೆನಾ, ಇದನ್ನ ಗಮನಿಸಬೇಕು. ಮುಖ್ಯ ಕಚೇರಿ ಮುಂಬೈ ಒಳಗೆ ಕಂಡು ಬರ್ತದ. ಆ ಮುಂಬೈಯನ್ನ ಹೊರತುಪಡಿಸಿ ಎಲ್ಲದಾವ ಅಂತಂದ್ರೆ ಒಂದು ದೆಹಲಿ ಒಳಗೈತಿ, ಇನ್ನೊಂದು ಚೆನ್ನೈ, ಕಲ್ಕತ್ತಾ ಮತ್ತು ಅಹಮದಾಬಾದ್ ಒಳಗ ಈ ಸೆಬಿಯ ಪ್ರಾದೇಶಿಕ ಕಚೇರಿಗಳನ್ನ ಒಳಗೊಂಡಿರ್ತದ. ಇಷ್ಟು ಅದರ ಬಗ್ಗೆ ಪೀಠಿಕೆ ಮತ್ತು ಅದು ಸ್ಥಾಪನೆ ಆಗಿದ್ದ ಯಾವಾಗ, ಅದರಲ್ಲಿ ಕಂಡು ಬರುವಂತ ಪ್ರಮುಖ ಅಂಗಗಳು ಯಾವ ಅಂತೇಳಿ ತಿಳ್ಕೊಂಡೇವಿ.
ಇದಾದ್ಮೇಲೆ ನಿಮಗೆ ಸೆಮ್ ಎಕ್ಸಾಮ್ ದೃಷ್ಟಿಯಿಂದ ಸೆಬಿಯ ಉದ್ದೇಶಗಳನ್ನ ಬಗ್ಗೆ ನಾವ್ ಏನ್ ಮಾಡ್ಬೇಕು, ಈಗ ಚರ್ಚೆಯನ್ನ ಮಾಡ್ಬೇಕಾಗ್ತದ. ನೀವು ಎಕ್ಸಾಮ್ ಒಳಗೆ ಏನ್ ಮಾಡ್ತಾನೆ, ಸೆಬಿ ಬಗ್ಗೆ ಟಿಪ್ಪಣಿ ಬರೆ ಅಥವಾ ಸೆಬಿಯ ಉದ್ದೇಶಗಳು ಮತ್ತು ಕಾರ್ಯವನ್ನ ವಿವರಿಸಿ ಅಂತ ನಿಮ್ ಎಕ್ಸಾಮ್ ಒಳಗೆ ಕೇಳಲಾಗ್ತದೆ. ಅದು ಆ ದೃಷ್ಟಿ ಇಟ್ಕೊಂಡು ನಾವು ಏನ್ ಮಾಡಿವಿ, ಕೆಲವೊಂದು ಉದ್ದೇಶಗಳನ್ನ ಮತ್ತು ಕೆಲವೊಂದು ಕಾರ್ಯಗಳನ್ನ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಇಲ್ಲಿ ನೋಡಿ, ಮೊದಲನೇ ಉದ್ದೇಶ ಹೂಡಿಕೆದಾರರ ರಕ್ಷಣೆಯನ್ನ ಮಾಡುವಂತ ಕೆಲಸವನ್ನ ಸೆಬಿ ಮಾಡ್ತದ. ಸೆಬಿಯ ಒಂದನೇ ಉದ್ದೇಶ ಏನು? ಹೂಡಿಕೆದಾರರ ರಕ್ಷಣೆಯನ್ನ ಮಾಡುವುದು. ಹೆಂಗಂತಂದ್ರ ಇಲ್ಲಿ ನೋಡ್ರಿ, ಅದ್ರೊಳಗೆ ಮತ್ತೆ ಸಬ್ ಪಾಯಿಂಟ್ ಬರ್ತಾವು. ಹೂಡಿಕೆದಾರರ ಹಕ್ಕುಗಳನ್ನ ಕಾಪಾಡುವುದು, ಇದು ಸೆಬಿಯ ಮೊದಲನೆಯ ಉದ್ದೇಶ. ಇನ್ನು ಹೂಡಿಕೆದಾರರ ಏನ್ ಹಕ್ಕುಗಳು ಬರ್ತಾವಲ್ಲ, ಆ ಹಕ್ಕುಗಳನ್ನ ಕಾಪಾಡುವಂತ ಕೆಲಸವನ್ನ ಸೆಬಿ ಮಾಡ್ತದ. ಆಮೇಲೆ ಅವುಗಳಿಗೆ ಅವುಗಳಿಗೆ ನಿಷ್ಪಕ್ಷಪಾತವಾಗಿ ಮಾಹಿತಿಯನ್ನ ಒದಗಿಸಿ ಮಾಹಿತಿಯನ್ನ ಒದಗಿಸಿ ಅವರ ನಂಬಿಕೆಗೆ ಧಕ್ಕೆ ಆಗದಂತೆ ನೋಡಿಕೊಳ್ಳುತ್ತದೆ. ಹೂಡಿಕೆದಾರರಿಗೆ ಬೇಕಾದಂತ ಮಾಹಿತಿಯನ್ನ ನಿಷ್ಪಕ್ಷಪಾತವಾಗಿ ಮಾಹಿತಿಯನ್ನ ಒದಗಿಸಿ ಅವರ ನಂಬಿಕೆಗೆ ಧಕ್ಕೆ ಆಗದಂತೆ ನೋಡಿಕೊಳ್ಳುವಂತ ಕೆಲಸವನ್ನ ಈ ಸೆಬಿ ಮಾಡ್ತದೆ. ಇದು ಮತ್ತೊಂದು ಉದ್ದೇಶ. ಇಲ್ಲಿ ನೋಡ್ರಿ, ಇನ್ನೊಂದು ಹೂಡಿಕೆದಾರರ ವಿರುದ್ಧ ನಡೆಯುವ ವಂಚನೆ ಮತ್ತು ಮೋಸವನ್ನ ತಡೆಯುವಂತ ಕೆಲಸವನ್ನ ಈ ಸೆಬಿ ಮಾಡ್ತದೆ. ಇದು ಮತ್ತೊಂದು ಉದ್ದೇಶ. ಒಂದು ಹಕ್ಕು ಕಾಪಾಡುವುದು, ಇದು ಒಂದನೇ ಉದ್ದೇಶ. ಅವರ ನಂಬಿಕೆಗೆ ಧಕ್ಕೆ ಆಗದಂತೆ ನೋಡಿಕೊಳ್ಳುವುದು ಮತ್ತು ಅವರ ವಿರುದ್ಧ ಆಗುವಂತ ವಂಚನೆ ಮತ್ತು ಮೋಸವನ್ನ ತಡೆಗಟ್ಟುವಂತ ಕೆಲಸವನ್ನ ಈ ಸೆಬಿ ಮಾಡ್ತದ. ಇದು ಒಂದನೆಯ ಉದ್ದೇಶವಾಗಿದೆ. ಎರಡನೇ ಉದ್ದೇಶ ನೋಡ್ರಿ, ಎರಡನೇದು ಬಂಡವಾಳ ಮಾರುಕಟ್ಟೆಯ ಸುಗಮ ಕಾರ್ಯನಿರ್ವಹಣೆಯನ್ನ ಮಾಡುವಂತ ಕೆಲಸ, ಇದು ಎರಡನೆಯ ಉದ್ದೇಶ ಆಗಿದೆ. ಏನು? ಬಂಡವಾಳ ಮಾರುಕಟ್ಟೆಯ ಸುಗಮ ಕಾರ್ಯ ನಿರ್ವಹಣೆ ಮಾಡುವಂತ ಕೆಲಸ, ಇದು ಎರಡನೆಯ ಉದ್ದೇಶ ಆಗಿದೆ. ಅದಕ್ಕೆ ಅದರಲ್ಲಿ ಮತ್ತೆ ಕೆಲವೊಂದು ಸಬ್ ಪಾಯಿಂಟ್ ಬರ್ತಾವು. ಷೇರು ಮಾರುಕಟ್ಟೆಗಳಲ್ಲಿ ಪಾರದರ್ಶಕತೆ ಮತ್ತು ಜವಾಬ್ದಾರಿಯನ್ನ ಉಂಟು ಮಾಡುವುದು ಸೆಬಿಯ ಮತ್ತೊಂದು ಉದ್ದೇಶ ಆಗಿದೆ. ಏನು, ಇವೇ ಶೇರ್ ಮಾರ್ಕೆಟ್ ಬರ್ತಾವಲ್ಲ, ಆ ಶೇರ್ ಮಾರ್ಕೆಟ್ ಅಲ್ಲಿ ಪಾರದರ್ಶಕತೆ ಮತ್ತು ಜವಾಬ್ದಾರಿಯುತವನ್ನ ಉಂಟು ಮಾಡುವುದು ಈ ಸೆಬಿಯ ಮತ್ತೊಂದು ಉದ್ದೇಶವಾಗಿದೆ. ಮತ್ತೊಂದು ನೋಡ್ರಿ, ವ್ಯಾಪಾರದ ತಾಂತ್ರಿಕ ದೋಷಗಳನ್ನ ತಡೆಯುತ್ತದೆ. ವ್ಯಾಪಾರದಲ್ಲಿ ಕಂಡು ಬರುವಂತ ತಾಂತ್ರಿಕ ದೋಷಗಳನ್ನ ತಡೆಯುವಂತ ಕೆಲಸ ಸೆಬಿಯ ಮತ್ತೊಂದು ಉದ್ದೇಶವಾಗಿದೆ. ಇನ್ನೊಂದು ನೋಡ್ರಿ, ಮಾರುಕಟ್ಟೆಯ ಸ್ಥಿರತೆ ಮತ್ತು ಬೆಳವಣಿಗೆಗೆ ಸಹಾಯವನ್ನ ಮಾಡುತ್ತದೆ. ಮಾರುಕಟ್ಟೆಯಲ್ಲಿ ಸ್ಥಿರತೆಯನ್ನ ಕಾಪಾಡುವಂತ ಕೆಲಸವನ್ನ ಮತ್ತು ಬೆಳವಣಿಗೆಗೆ ಸಹಾಯವನ್ನ ಮಾಡುವಂತ ಕೆಲಸವನ್ನ ಈ ಬಂಡವಾಳ ಈ ಸೆಬಿ ಮತ್ತೊಂದು ಉದ್ದೇಶವಾಗಿದೆ. ಇದು ಎರಡನೆಯ ಉದ್ದೇಶ.
ಥರ್ಡ್ ಒನ್ ನೋಡ್ರಿ, ಮಾರುಕಟ್ಟೆಯ ಮಧ್ಯವರ್ತಿಗಳನ್ನು ನಿಯಂತ್ರಿಸುವುದು ಮತ್ತೊಂದು ಉದ್ದೇಶ ಆಗಿದೆ. ಹಂಗಂತಂದ್ರ ಮಾರುಕಟ್ಟೆಯಲ್ಲಿ ಕಂಡು ಬರುವಂತ ಬ್ರೋಕರ್ ಆಗ್ಬೋದು, ಮ್ಯೂಚುವಲ್ ಫಂಡ್ಗಳಾಗ್ಬೋದು, ಮಾರ್ಜಿನ್ ಟೆಂಡರ್ಗಳಾಗ್ಬೋದು, ಈ ಮುಂತಾದವರ ಮೇಲೆ ಮೇಲ್ವಿಚಾರಣೆ ಮಾಡುವಂತ ಕೆಲಸವನ್ನ ಈ ಸೆಬಿ ಮಾಡ್ತದೆ. ಇದು ಮತ್ತೊಂದು ಉದ್ದೇಶವಾಗಿದೆ. ಇಷ್ಟು ಪ್ರಮುಖ ಸೆಬಿಯ ಉದ್ದೇಶಗಳಾಗಿವೆ. ಇನ್ನು ನಿಮ್ಗೆ ಹೆಚ್ಚಿನ ಉದ್ದೇಶಗಳು ಅದಾವು, ಅವು ಬೇಕಂತಂದ್ರ ನಾನು ವಾಟ್ಸ್ಆಪ್ ನಂಬರ್ ನಿಮ್ಗೆ ಲಾಸ್ಟಿಗೆ ಹೇಳ್ತೇನೆ. ಆ ವಾಟ್ಸ್ಆಪ್ ನಂಬರ್ ನೀವು ಒಂದು ಹಾಯ್ ಅಂತ ಎಸ್ ಎಂ ಎಸ್ ಮಾಡಿದ್ರೆ ನಿಮ್ಗೆ ನೋಟ್ಸು ಅವೈಲೇಬಲ್ ಆಗ್ತದೆ. ಇನ್ನು ಸೆಬಿಯ ನಿರ್ವಹಿಸುವಂತ ಪ್ರಮುಖ ಕಾರ್ಯಗಳು ಯಾವುವು, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಸೆಬಿಯ ಕಾರ್ಯ ಅಂತೇಳಿ ಒಂದು ನಿಯಂತ್ರಣಾತ್ಮಕ ಕಾರ್ಯ ಅಂತೇಳಿ, ಇದು ಸೆಬಿಯ ಒಂದನೆಯ ಫಂಕ್ಷನ್ ಆಗಿದೆ. ಇನ್ನು ನಿಯಂತ್ರಣಾತ್ಮಕ ಕಾರ್ಯವನ್ನು ನಿರ್ವಹಿಸುವಂತ ಕೆಲಸವನ್ನ ಸೆಬಿ ಮಾಡ್ತದ. ಹಂಗಂತಂದ್ರ ಷೇರು ಮತ್ತು ಬಾಂಡು ಮಾರುಕಟ್ಟೆಗಳಿಗೆ ನಿಯಮಗಳನ್ನ ರೂಪಿಸುವಂತ ಕೆಲಸವನ್ನ ಮಾಡ್ತದ. ಇದು ಒಂದನೆಯ ಕಾರ್ಯ. ಏನು ಈ ಷೇರು ಮತ್ತು ಬಾಂಡ್ಗಳು ಏನ್ ಬರ್ತಾವಲ್ಲ, ಆ ಮಾರುಕಟ್ಟೆಗಳಿಗೆ ನಿಯಮವನ್ನ ರೂಪಿಸುವಂತ ಕೆಲಸವನ್ನ ಇದು ಸೆಬಿ ಮಾಡ್ತದ. ಅದಷ್ಟೇ ಅಲ್ಲದೆ ಮಾರುಕಟ್ಟೆಯಲ್ಲಿ ಬರುವಂತ ಬ್ರೋಕರ್ ಆಗ್ಬೋದು, ಅಂಡರ್ ರೇಟರ್ ಆಗ್ಬೋದು ಮತ್ತು ಸ್ಟಾಕ್ ಎಕ್ಸ್ಚೇಂಜ್ ಗಳಿಗೆ ಪರವಾನಗಿಯನ್ನ ನೀಡುವಂತ ಕೆಲಸವನ್ನ ಸೆಬಿ ಮಾಡ್ತದೆ. ಇದು ಮತ್ತೊಂದು ಕಾರ್ಯ. ಇನ್ನೊಂದು ಹೂಡಿಕೆ ಸಂಸ್ಥೆಗಳು ಮತ್ತು ಮ್ಯೂಚುವಲ್ ಫಂಡ್ಗಳ ಮೇಲ್ವಿಚಾರಣೆ ಮಾಡುವಂತ ಕೆಲಸವನ್ನ ಈ ಸೆಬಿ ಮಾಡ್ತದೆ. ಒಂದು ನಿಯಮಗಳನ್ನ ರೂಪಿಸುವುದು, ಅವರಿಗೆ ಪರವಾನಗಿಯನ್ನ ನೀಡುವುದು, ಆಮೇಲೆ ಮೇಲ್ವಿಚಾರಣೆ ಮಾಡುವಂತ ಕೆಲಸ ಈ ಸೆಬಿಯ ಮೊದಲನೆಯ ಕಾರ್ಯವಾಗಿದೆ. ಅದ್ಯಾವುದು? ನಿಯಂತ್ರಣಾತ್ಮಕ ಕಾರ್ಯವನ್ನ ನಿರ್ವಹಿಸುತ್ತದೆ. ಏನ ಇದು ಫಸ್ಟ್ ಒನ್. ಆಮೇಲೆ ಅದು ಇನ್ನ ಸ್ವಲ್ಪ ಇನ್ನೂ ಕೆಲವು ಪಾಯಿಂಟ್ ಅದಾವ. ಇನ್ಸೈಡರ್ ಟ್ರೇಡಿಂಗ್ ಅಂದ್ರೆ ಅಂತರಂಗ ಮಾಹಿತಿ ಆಧಾರಿತ ವ್ಯಾಪಾರವನ್ನ ತಡೆಯುವಂತ ಕೆಲಸವನ್ನ ಇದೇ ಮಾಡ್ತದ ಮಾಡ್ತದ ಯಾವುದು? ಸೆಬಿ ಕಾರ್ಯವಾಗಿದೆ. ಇನ್ನೊಂದೇನು, ಕಂಪನಿಗಳನ್ನ ನಿಯಂತ್ರಿಸುವಂತ ಕೆಲಸವನ್ನ ಮಾಡ್ತದ. ಕಂಪನಿಗಳ I P O ಅಂದ್ರ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತೇಳಿ ಅದನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಈ ಸೆಬಿ ಮಾಡ್ತದೆ. ಇದು ಸೆಬಿಯ ಮೊದಲನೇ ಒಂದು ಕಾರ್ಯವಾಗಿದೆ. ಸೆಕೆಂಡ್ ಒನ್ ಯಾವುದು? ಅಭಿವೃದ್ಧಿಯ ಕಾರ್ಯಗಳು, ಡೆವಲಪ್ಮೆಂಟ್ ಫಂಕ್ಷನ್ ಅಂತೇಳಿ. ಅದರಲ್ಲಿ ಕೆಲವೊಂದು ಸಬ್ ಪಾಯಿಂಟ್ ಬರ್ತಾವು. ಹೂಡಿಕೆದಾರರ ಜಾಗೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತದೆ, ಇದು ಮತ್ತೊಂದು ಕಾರ್ಯ. ಈ ಮಾರುಕಟ್ಟೆ ವ್ಯವಸ್ಥೆಗಳನ್ನ ಅನುಷ್ಠಾನಕ್ಕೆ ತರುವಂತ ಕೆಲಸವನ್ನ ಮಾಡ್ತದ. ಈ ಟ್ರೇಡಿಂಗ್ ಸಿಸ್ಟಮ್ ಅನ್ನ ಅನುಷ್ಠಾನಕ್ಕೆ ತರ್ತದ. ಅದಾದ್ಮೇಲೆ ಬಂಡವಾಳ ಮಾರುಕಟ್ಟೆಯ ತಂತ್ರಜ್ಞಾನವನ್ನ ವೃದ್ಧಿಯನ್ನ ಮಾಡ್ತದ. ಹೊಸ ಫೈನಾನ್ಸಿಯಲ್ ಉತ್ಪನ್ನಗಳಿಗೆ ಪ್ರೋತ್ಸಾಹವನ್ನ ಒದಗಿಸಿಕೊಡ್ತದ. ಫಂಡ್ಗಳ ಗತಿಶೀಲ ವಹಿವಾಟಿಗೆ ಅನುಕೂಲತೆಯನ್ನ ಮಾಡಿಕೊಡ್ತದ. ಇದು ಸೆಬಿಯ ಎರಡನೇ ಒಂದು ಕಾರ್ಯವಾಗಿದೆ.
ಥರ್ಡ್ ಒನ್ ಯಾವುದು? ರಕ್ಷಣಾತ್ಮಕ ಕಾರ್ಯ ಅಂತೇಳಿ. ಇಲ್ಲಿ ನೋಡ್ರಿ, ವಂಚನೆ, ಮೋಸ ಮತ್ತು ದುರಾಚಾರಗಳನ್ನ ತಡೆಯುವಂತ ಕೆಲಸವನ್ನ ಸೆಬಿ ಮಾಡ್ತದೆ. ಬಂಡವಾಳ ಮಾರುಕಟ್ಟೆಯಲ್ಲಿ ಕಂಡು ಬರುವಂತ ವಂಚನೆ ಆಗ್ಬೋದು, ಮೋಸ ಆಗ್ಬೋದು, ದುರಾಚಾರನ ತಡೆಯುವಂತ ಕೆಲಸವನ್ನ ಮಾಡ್ತದೆ. ಹೂಡಿಕೆದಾರರ ದೂರಿನಲ್ಲಿ ಕ್ರಮವನ್ನ ಕೈಗೊಳ್ತದ. ಏನಾದ್ರು ನಾವು ಕೇಸನ್ನ ಮಾಡಿದ್ರೆ ಅದ್ರ ಮೇಲೆ ಕ್ರಮವನ್ನ ಕೈಗೊಳ್ಳುವಂತ ಕೆಲಸವನ್ನ ಸೆಬಿ ಮಾಡ್ತದ. ತಪ್ಪಾದ ಪ್ರಕಟಣೆ ಮತ್ತು ತಪ್ಪು ಮಾರ್ಕೆಟಿಂಗ್ ವಿರುದ್ಧ ಕ್ರಮವನ್ನ ಕೈಗೊಳ್ತದ. ಆಮೇಲೆ ಬಂಡವಾಳ ಮಾರುಕಟ್ಟೆಯಲ್ಲಿ ಸಮಾನ ಅವಕಾಶವನ್ನ ಒದಗಿಸುವಂತ ಕೆಲಸವನ್ನ ಈ ಸೆಬಿ ಮಾಡ್ತದೆ. ಇದು ಸೆಬಿ ನಿರ್ವಹಿಸುವಂತ ಮೂರನೇ ಒಂದು ಕಾರ್ಯವಾಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಸೆಬಿಯ ಯಾವಾಗ ಸ್ಥಾಪನೆ ಆಯ್ತು, ಅದರ ಉದ್ದೇಶಗಳೇನು ಮತ್ತು ಸೆಬಿಯ ನಿರ್ವಹಿಸುವಂತ ಕಾರ್ಯಗಳು ಯಾವುವು ಎಂಬುದರ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ನೀವು ಬಾದ ಎಕ್ಸಾಮ್ ಫೈವ್ ಮಾರ್ಕ್ಸ್ ಕೇಳಬಹುದು. ಆ ಫೈವ್ ಮಾರ್ಕ್ಸ್ ಆಗುವಷ್ಟು ಅಂತ ಮಾಹಿತಿಯನ್ನ ಇಲ್ಲಿ ಕಲೆಯನ್ನ ಹಾಕಲಾಗಿದೆ. ಮುಂದಿನ ಅವಧಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಅಲ್ಲಿಯ ತನಕ ಆ ಈ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.